ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈ ದಿನ ನಿಮ್ಮ ಏಳನೇ ಪದ್ಯ ನಿನ್ನ ಮುತ್ತಿನ ಸತ್ತಿಗೆಯ ನಿತ್ತು ಸಲಹು. ರಾಘವಾಂಕ ಕವಿಯು ಇದನ್ನು ಬರೆದಿದ್ದಾನೆ. ಕವಿ ಪರಿಚಯ. ಕವಿಯ ಹೆಸರು ರಾಘವಾಂಕ. ಕಾಲ ಕ್ರಿಸ್ತಶಕ ಸುಮಾರು ಹನ್ನೆರಡು ನೂರ ಇಪ್ಪತ್ತೈದು. ಸ್ಥಳ ಹಂಪಿ. ಬಿರುದು ಉಭಯ ಕವಿ ಕಮಲರವಿ, ಕವಿ ಶರಭ ಬೇರುಂಡ, ಷಟ್ಪದಿ ಬ್ರಹ್ಮ. ನೋಡಿ, ಷಟ್ಪದಿ ಬ್ರಹ್ಮ ಎನ್ನುವುದು ತುಂಬಾ ಮಹತ್ವವಾದದ್ದು. ಇನ್ನು ಕಾವ್ಯಗಳು ಸಿದ್ದರಾಮ ಚರಿತೆ, ವೀರೇಶ್ವರ ಚರಿತೆ, ಸೋಮನಾಥ ಚರಿತೆ, ಶರಭ ಚಾರಿತ್ರ್ಯ, ಹರಿಶ್ಚಂದ್ರ ಕಾವ್ಯ, ಹರಿಹರ ಮಹತ್ವ ಇತ್ಯಾದಿ. ಆಯ್ಕೆ: ಶ್ರೀ ವೆಂಕಣ್ಣಯ್ಯನವರು ಸಂಪಾದಿಸಿರುವ ಹರಿಶ್ಚಂದ್ರ ಕಾವ್ಯ ಸಂಗ್ರಹ ಗ್ರಂಥದ ವಿಶ್ವಾಮಿತ್ರಾಶ್ರಮ ಪ್ರವೇಶ ಭಾಗದಿಂದ ಆರಿಸಲಾಗಿದೆ. ಈ ಪದ್ಯಭಾಗವನ್ನು ವಿಶ್ವಾಮಿತ್ರಾಶ್ರಮ ಪ್ರವೇಶ ಅನ್ನುವ ಭಾಗದಿಂದ ಆರಿಸಲಾಗಿದೆ. ಮೊದಲಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೋತ್ತರಗಳು. ಗಾನರಾಣಿಯರು ಅವನೀಶನನ್ನು ನೋಡಲು ಬಂದದ್ದನ್ನು ಕವಿಯು ಯಾವುದಕ್ಕೆ ಹೋಲಿಸಿದ್ದಾನೆ? ಅವನೀಶ ಅಂದ್ರೆ ದೊರೆ, ಅವನಿ ಅಂದ್ರೆ ಭೂಮಿ, ಭೂಮಿಗೆ ಈಶ ಅಂತಂದ್ರೆ ಭೂಮಿಗೆ ಒಡೆಯನಾದವನು ದೊರೆ. ಗಾನರಾಣಿಯರು ಅವನೀಶನನ್ನು ನೋಡಲು ಬಂದದ್ದನ್ನು ಕವಿಯು ಕಾಳರಾತ್ರಿಯ ಕನ್ಯೆಯರು ಹಗಲನ್ನು ನೋಡುವುದಕ್ಕೆಂದು ಬಂದಂತೆ ಎಂದು ಹೋಲಿಸಿದ್ದಾರೆ. ಮುಂದಿನ ಪ್ರಶ್ನೆ ನೋಡಿ, ಗಾನರಾಣಿಯರಿಗೆ ಹರಿಶ್ಚಂದ್ರನು ಹರಿಶ್ಚಂದ್ರನು ಯಾವ ಬಹುಮಾನವನ್ನು ಕೊಟ್ಟನು? ಗಾನರಾಣಿಯರಿಗೆ ಹರಿಶ್ಚಂದ್ರನು ಸರ್ವಾಭರಣವನ್ನು ಬಹುಮಾನವಾಗಿ ಕೊಟ್ಟನು. ಗಾನರಾಣಿಯರು ಹರಿಶ್ಚಂದ್ರನನ್ನು ಏನನ್ನು ಕೊಡು ಎಂದು ಕೇಳಿದರು? ಗಾನರಾಣಿಯರು ಹರಿಶ್ಚಂದ್ರನನ್ನು ಮುತ್ತಿನ ಸತ್ತಿಗೆಯನ್ನು ಕೊಡು ಎಂದು ಕೇಳಿದರು. ಸತ್ತಿಗೆಯು ಯಾವಾಗ ದೈವ ಸ್ವರೂಪ ಎಂದು ಹರಿಶ್ಚಂದ್ರನು ಹೇಳುತ್ತಾನೆ? ಸತ್ತಿಗೆಯು ರಾಜಪಟ್ಟ ಕಟ್ಟುವಾಗ ದೈವ ಸ್ವರೂಪ ಎಂದು ಹರಿಶ್ಚಂದ್ರನು ಹೇಳುತ್ತಾನೆ. ಅಂದರೆ ಆ ಸತ್ತಿಗೆ ದೇವರಿದ್ದಂತೆ ಅಂತ ಹರಿಶ್ಚಂದ್ರ ಹೇಳ್ತಾನೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ವಿಶ್ವಾಮಿತ್ರನ ತಪೋಬಲದಿಂದ ಜನಿಸಿದ ಕನ್ಯೆಯರ ರೂಪ ಲಾವಣ್ಯ ಹೇಗಿತ್ತು? ವಿವರಿಸಿ. ಕಾಳರಾತ್ರಿಯ ಕನ್ಯೆಯರು ಹಗಲನ್ನು ನೋಡುವುದಕ್ಕೆಂದು ಬಂದರು. ದೇವತೆಗಳು ಮತ್ತು ರಾಕ್ಷಸರು ಸಮುದ್ರವನ್ನು ಮಂಥನ ಮಾಡುವ ಸಮಯದಲ್ಲಿ ಹೊರಹೊಮ್ಮಿದ ವಿಷದ ಹೊಗೆ ಸುರಿದು ಕಪ್ಪಾಗಿ ಗಟ್ಟಿಯಾದಂತೆ ಜಲದೇವಿಯರು ಮನುಷ್ಯರಾದರು. ಬ್ರಹ್ಮನು ನೀಲಿ ಬಣ್ಣದಿಂದ ಮಾಡಿದ ಗೊಂಬೆಗಳು ಜೀವವನ್ನು ಪಡೆದವು ಎನ್ನುವಂತೆ ಇದ್ದರು ಅಂತ ಹೇಳ್ತಾರೆ. ಗಾನರಾಣಿಯರು ಏನೆಂದು ಹರಿಶ್ಚಂದ್ರನನ್ನು ಕೀರ್ತಿಸಿ ಹಾಡಿದರು? ಗಾನರಾಣಿಯರು ಮಹಾರಾಜ ಹರಿಶ್ಚಂದ್ರನನ್ನು ಕುರಿತು ಮಜಬಾಪು ಅದಟರಾಯ ಮಜರೆ ರಾಯ ದಳವುಳಕಾರ ರಾಯ ಕಂಟಕ ರಾಜ ಜಗಜಟ್ಟಿ ರಾಯ ದಲ್ಲಣ ರಾಯ ಕೋಲಾಹಳ ರಾಯ ಭುಜಬಲ ಭೀಮ ರಾಯ ಮರ್ದನ ಎಂದು ಗುಣಗಾನ ಮಾಡುತ್ತಾ ಗುಣಗಾನ ಮಾಡುತ್ತಾ ಒಡೆಯನೇ ಚಿರಂಜೀವಿಯಾಗು ಎಂದು ಕೀರ್ತಿಸಿ ಹಾಡಿದರು. ಹರಿಶ್ಚಂದ್ರನು ಮುತ್ತಿನ ಸತ್ತಿಗೆಯನ್ನು ಏಕೆ ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದನು. ಹರಿಶ್ಚಂದ್ರನು ಗಾನರಾಣಿಯರನ್ನು ಕುರಿತು ಸೂರ್ಯವಂಶದ ಪರಂಪರೆಯಲ್ಲಿ ಹುಟ್ಟಿದ ರಾಜರಿಗೆ ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ಈ ರಾಜಲಾಂಛನವಾದ ಸತ್ತಿಗೆಯು ಇಲ್ಲದಿದ್ದರೆ ರಾಜತನವು ದೊರೆಯುವುದಿಲ್ಲ. ಈ ಭೂಮಿಯ ಮೇಲೆ ಯುದ್ಧ ರಂಗದಲ್ಲಿ ಸತ್ತಿಗೆಯನ್ನು ನೋಡಿದ ಶತ್ರುಗಳು ನಿಲ್ಲುವುದಿಲ್ಲ. ಈ ಸತ್ತಿಗೆಯ ನೆರಳಿನಲ್ಲಿ ಯಾವನು ಇರುವನೋ ಆತನಿಗೆ ವಿಪತ್ತು, ಅಡಚಣೆಗಳು, ಬಡತನ, ರೋಗ, ಅಪಕೀರ್ತಿ, ಸೋಲು, ಭಯ ಕಳೆದು ಹೋಗುವುದು. ಆದ್ದರಿಂದ ಇದನ್ನು ಕೊಡುವುದಿಲ್ಲ ಎಂದನು. ಅಂದರೆ ಆ ಸತ್ತಿಗೆಗೆ ಅಷ್ಟೊಂದು ಒಂದು ಮಹತ್ವ ಇದೆ, ಅದು ಅಷ್ಟೊಂದು ಉಪಯೋಗಕರವಾಗಿದೆ, ರಾಜನಿಗೆ ಅದರಿಂದ ಅಷ್ಟೊಂದು ಶ್ರೇಯಸ್ಸು ಉಂಟಾಗುವುದು. ಆದ್ದರಿಂದ ರಾಜನಿಗೆ ಅದು ಒಂದು ರೀತಿ ದೇವರಿದ್ದಂತೆ. ಆದ್ದರಿಂದ ಆ ಮುತ್ತಿಗೆ ಸತ್ತಿಗೆಯನ್ನು ಕೊಡಲು ಸಾಧ್ಯವಿಲ್ಲ ಅಂತ ಹರಿಶ್ಚಂದ್ರನು ಹೇಳ್ತಾನೆ. ಮುಂದೆ ನೋಡಿ, ಅದೇ ಅರ್ಥದ ಪ್ರಶ್ನೆ ಇದೆ. ಮುತ್ತಿನ ಸತ್ತಿಗೆ ವಿಶೇಷತೆ ಕುರಿತು ಹರಿಶ್ಚಂದ್ರನು ಏನು ಹೇಳುತ್ತಾನೆ? ಹರಿಶ್ಚಂದ್ರನು ಗಾನರಾಣಿಯರಿಗೆ ಈ ಸತ್ತಿಗೆಯು ಜನರಿಗೆ ಕೊಡಬಾರದು, ಈ ಸತ್ತಿಗೆಯು ಜನರಿಗೆ ಕೊಡಬಾರದು ಅಂತ ಬರೆದಿದ್ದಾರೆ ವಿದ್ಯಾರ್ಥಿ. ಸತ್ತಿಗೆಯನ್ನು ಅಂತ ಬರೆಯಿರಿ. ಸತ್ತಿಗೆಯನ್ನು ಜನರಿಗೆ ಕೊಡಬಾರದು, ಏಕೆಂದರೆ ವಂಶ ಪರಂಪರೆಯಿಂದ ಬಂದಿದ್ದರಿಂದ ತಂದೆಯು ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ಇದನ್ನು ಪೂಜಿಸಿಕೊಳ್ಳುವುದರಿಂದ ಇದು ದೇವರು, ನೆರಳಿನ ತಂಪನ್ನು ಸೊಗಸಾಗಿ ಕೊಡುವುದರಿಂದ ಇದು ಪೋಷಿಸುವ ತಾಯಿ, ಯುದ್ಧದಲ್ಲಿ ಶತ್ರುಗಳನ್ನು ನಡುಗಿಸುವುದರಿಂದ ಇದು ಚತುರಂಗ ಬಲ ಎನಿಸಿಕೊಂಡಿದೆ ಎಂದು ಸತ್ತಿಗೆಯ ವಿಶೇಷತೆಯನ್ನು ತಿಳಿಸಿದನು. ನೋಡಿ, ಯಾಕೆ ಕೊಡಬಾರದು ಅಂದ್ರೆ ಮೊದಲನೇದಾಗಿ ಇದು ವಂಶ ಪರಂಪರೆಯಿಂದ ಬಂದಿದೆ, ಅಂದ್ರೆ ಇದು ಮುತ್ತಾತ ತಾತನ ಕಾಲದಿಂದಲೂ ಬಂದಿದೆ, ವಂಶ ಅದೇ ವಂಶದಲ್ಲಿ ಇರಬೇಕಾದಂಥದ್ದು, ಆದ ಕಾರಣ ಕೊಡಬಾರದು. ಇನ್ನೊಂದು, ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ಇದನ್ನು ಪೂಜಿಸಿಕೊಳ್ತಾರೆ, ಇದನ್ನು ದೇವರು ಎಂದು ಪೂಜಿಸುತ್ತಾರೆ, ಅದಕ್ಕೆ ಕೊಡಬಾರದು, ಇದು ದೇವರು. ಇನ್ನೊಂದು, ನೆರಳಿನ ತಂಪನ್ನು ಸೊಗಸಾಗಿ ಕೊಡುವುದರಿಂದ ಇದು ಪೋಷಿಸುವ ತಾಯಿ, ಅಂದ್ರೆ ಇದು ಆ ರಾಜನಿಗೆ ತಾಯಿ ಇದ್ದ ಹಾಗೆ, ಆದ ಕಾರಣ ಕೊಡಬಾರದು. ಯುದ್ಧದಲ್ಲಿ ಶತ್ರುಗಳನ್ನು ನಡುಗಿಸುವುದರಿಂದ ಇದು ಚತುರಂಗ ಬಲ, ಚತುರಂಗ ಅಥವಾ ಚದುರಂಗ ಅಂತ ಹೇಳ್ಬೋದು. ಇದು ಯುದ್ಧದಲ್ಲಿ ಶತ್ರುಗಳನ್ನೇ ನಡುಗಿಸ್ತದೆ ಅಂತ ವಿಶೇಷತೆ ಈ ಸತ್ತಿಗೆಗೆ ಇದೆ, ಆದ್ರಿಂದ ಇದು ಕೊಡಬಾರದು ಇದನ್ನ ಅಂತ. ನೋಡಿ, ಇದು ದೇವರು, ಇದು ತಾಯಿ, ಇದು ಚತುರಂಗ ಬಲದ ಒಂದು ಭಾಗ, ಆದ ಕಾರಣ ಇದನ್ನು ಕೊಡಬಾರದು ಅಂತ ಹರಿಶ್ಚಂದ್ರ ಮುತ್ತಿನ ಸತ್ತಿಗೆ ವಿಶೇಷತೆಯನ್ನು ಹೇಳ್ತಾನೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಸುಮಾರು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಹರಿಶ್ಚಂದ್ರ ನೀಡಿದ ಬಹುಮಾನವನ್ನು ತಿರಸ್ಕರಿಸಿ ಗಾನರಾಣಿಯರು ಹೇಳಿದ ಮಾತುಗಳನ್ನು ತಿಳಿಸಿರಿ. ಹರಿಶ್ಚಂದ್ರ ನೀಡಿದ ಬಹುಮಾನವನ್ನು ತಿರಸ್ಕರಿಸಿ ಗಾನರಾಣಿಯರು ಹೀಗೆ ಹೇಳುತ್ತಾರೆ: ಬಡತನದ ಸಮಯದಲ್ಲಿ ಆನೆಯು ದೊರೆತು ಫಲವೇನು? ಬಾಯಾರಿಕೆಯ ಸಮಯದಲ್ಲಿ ತುಪ್ಪವು ದೊರಕಿ ಫಲವೇನು? ರೋಗ ಬಂದು ಬಿದ್ದಿರುವಾಗ ರಂಭೆಯು ದೊರಕಿ ಫಲವೇನು? ಸಾಯುವ ಸಮಯದಲ್ಲಿ ರಾಜ್ಯದ ದೊರೆತನ ದೊರಕಿ ಫಲವೇನು?
ಕಡು ಬಿಸಿಲಿನಿಂದ ಬಳಲಿ ಬೆಂಡಾಗಿರುವ ಸಮಯದಲ್ಲಿ ನಮಗೆ ನೀನು ಪ್ರೀತಿಯಿಂದ ಆಭರಣಗಳನ್ನು ಕೊಟ್ಟು ಫಲವೇನು? ಅದರ ಬದಲು ಸಮುದ್ರದಲ್ಲಿ ಮುಳುಗುವವನಿಗೆ ತೆಪ್ಪವನ್ನು, ಬಡವನಿಗೆ ಚಿನ್ನವನ್ನು, ಅತಿರೋಗಿಗೆ ಅಮೃತವನ್ನು ಕೊಟ್ಟರೆ ಅವರು ಸಂತೋಷವನ್ನು ಹೊಂದುವರು. ಅವರನ್ನು ಹೋಲುವ ನಮಗೆ ಸುಡು ಸುಡನೆ ಸುಡುವ ಈ ಬಿರುಬಿಸಿಲ ಬೇ ಸೆಕೆಯಲ್ಲಿ ಉಸಿರಿನ ಬೆಸಿ ಹೆಚ್ಚಾಗಿ ಉರಿಯ ಹತ್ತಿದೆ. ನಮ್ಮ ಬಾಯಿ ಬತ್ತಿ ಹೋಗಿದೆ. ಬಿಸಿಲ ಜಳದಿಂದ ಸಾವೇ ಆವರಿಸಿದಂತಿದೆ. ಆದ್ದರಿಂದ ನಮಗೆ ನಿನ್ನ ಮುತ್ತಿನ ಸತ್ತಿಗೆಯನ್ನು ಕೊಟ್ಟು ನಮ್ಮನ್ನು ಕಾಪಾಡು ಎಂದರು. ಹರಿಶ್ಚಂದ್ರ ಮತ್ತು ಗಾನ ರಾಣಿಯರ ನಡುವೆ ನಡೆದ ಸಂವಾದವನ್ನು ಸಂಗ್ರಹಿಸಿ ಬರೆಯಿರಿ. ಇಲ್ಲಿ ನೋಡಿ, ಏನೇನು ಸಂವಾದ ಅನ್ನುವುದು ಸಂಭಾಷಣೆಯನ್ನು ಬರೆದಿದ್ದೇವೆ. ಹರಿಶ್ಚಂದ್ರನು ಗಾನರಾಣಿಯರ ನೃತ್ಯವನ್ನು ಮೆಚ್ಚಿ ಆಭರಣಗಳನ್ನು ಬಹುಮಾನವಾಗಿ ನೀಡುತ್ತಾನೆ. ಆಗ ಅವರು ಗಾನರಾಣಿಯರು, ಕಡುಬಿಸಿಲಿನಿಂದ ಬಳಲಿ ಬೆಂಡಾಗಿರುವ ನಮಗೆ ನೀನು ಆಭರಣಗಳನ್ನು ಕೊಟ್ಟರೆ ಪ್ರಯೋಜನವೇನು? ಅದಕ್ಕೆ ಬದಲಾಗಿ ನಿನ್ನ ಮುತ್ತಿನ ಸತ್ತಿಗೆಯನ್ನು ಕೊಟ್ಟು ನಮ್ಮನ್ನು ಕಾಪಾಡು ಎಂದಾಗ ಹರಿಶ್ಚಂದ್ರನು, ಸೂರ್ಯವಂಶದ ಪರಂಪರೆಯು ರಾಜತನವು ದೊರೆಯಬೇಕಾದರೆ, ಅಂದರೆ ರಾಜರಿಗೆ ಪಟ್ಟ ಕಟ್ಟುವ ಸಮಯದಲ್ಲಿ ಈ ರಾಜಲಾಂಛನವಾದ ಸತ್ತಿಗೆಯು ಇರಲೇಬೇಕು. ಇಲ್ಲದಿದ್ದರೆ ರಾಜತನವೂ ದೊರೆಯುವುದಿಲ್ಲ. ಆದ್ದರಿಂದ ಪ್ರೀತಿಯಿಂದ ಎಲ್ಲವನ್ನೂ ಕೊಡಬಹುದು. ಹಾಗೆಂದು ತಾಯಿ, ತಂದೆ, ಹೆಂಡತಿ, ದೇವರು ಮತ್ತು ಮನಸಾರಿ ನಂಬಿ ವಿಶ್ವಾಸ ಬಿಟ್ಟ ಪರಿವಾರವನ್ನು ಕೊಡುವ ಶೂರರು ಜಗತ್ತಿನಲ್ಲಿ ಇಲ್ಲ. ವಿಶ್ವಾಸ ಬಿಟ್ಟ ಅಲ್ಲ, ಅದು ವಿಶ್ವಾಸ ಬಿಟ್ಟ ವಿಶ್ವಾಸ ಬಿಟ್ಟ ಪರಿವಾರವನ್ನು ಕೊಡುವ ಶೂರರು ಜಗತ್ತಿನಲ್ಲಿ ಇಲ್ಲ ಅಂತ ಗಾನರಾಣಿಯರು ಹೇಳ್ತಾರೆ. ಮಹಾರಾಜ, ನೀನು ಈಗ ಹೇಳಿದ ಇವರಲ್ಲಿ ಯಾರನ್ನಾದರೂ ಬೇಡಿದರೆ ಕೊಡಬೇಡ. ಅಂದ್ರೆ ತಾಯಿ, ತಂದೆ, ಹೆಂಡತಿ, ದೇವರು ಇವನ್ನ ಯಾವೂ ಕೊಡಬೇಡ ಅಂತ ಹೇಳ್ತಾರೆ. ಆದರೆ ನಿನ್ನ ಬಳಿ ಇರುವ ಮುತ್ತಿನ ಸತ್ತಿಗೆಯನ್ನು ಕೊಡು ಎಂದರೆ ಮೋಹವೇಕೆ? ಅಂದ್ರೆ ನಾವು ಅವ್ರನ್ನೆಲ್ಲ ಕೇಳ್ತಾ ಇಲ್ಲ, ಮುತ್ತಿಗೆ ಸತ್ತಿಗೆಯನ್ನು ಅಷ್ಟೇ ಕೇಳ್ತಾ ಇದೀವಿ ಅಂತ ಹೇಳ್ತಾರೆ. ಏಕೆಂದ್ರೆ ನನಗೆ, ಹರಿಶ್ಚಂದ್ರ ಹೇಳ್ತಾನೆ, ಏಕೆಂದ್ರೆ ನನಗೆ ಇದಲ್ಲದೆ ಬೇರೆ ತಂದೆ ತಾಯಿಯರು ಇಲ್ಲ. ವಂಶ ಪರಂಪರೆಯಿಂದ ಬಂದಿದ್ದರಿಂದ ಇದು ತಂದೆ ತಂದೆ ಪಟ್ಟುವನ್ನು ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ಇದನ್ನು ಪೂಜಿಸಿಕೊಂಡಿರುವುದರಿಂದ ಇದು ದೇವರು. ನೆರಳಿನ ತಂಪನ್ನು ಸೊಗಸಾಗಿ ಕೊಡುವುದರಿಂದ ಇದು ನನ್ನನ್ನು ಪೋಷಿಸುವ ತಾಯಿ. ಯುದ್ಧದಲ್ಲಿ ಶತ್ರುಗಳನ್ನು ನಡುಗಿಸುವುದರಿಂದ ಇದೇ ಚತುರಂಗ ಬಲ ಎನಿಸಿಕೊಂಡಿದೆ ಎಂದನು. ಈಗಾಗಲೇ ಹಿಂದಿನ ಪ್ರಶ್ನೋತ್ತರದಲ್ಲಿ ನೋಡಿದ್ವಿ ಇದೇ ಉತ್ತರವನ್ನು. ಹೀಗೆ ಆತ ಅದರ ವಿಶೇಷತೆಯನ್ನು ಹೇಳ್ತಾನೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿರಿ. ಸಂದ ಕಾರಿರುಳು ಕನ್ಯೆಯರು ಹಗಲಂ ನೋಡಲೆಂದು ಬಂದರು. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ರಾಘವಾಂಕನು ರಚಿಸಿರುವ ಹರಿಶ್ಚಂದ್ರ ಕಾವ್ಯದಿಂದ ಆರಿಸಿಕೊಳ್ಳಲಾದ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹರಿಶ್ಚಂದ್ರನ ಬಳಿಗೆ ಬಂದ ಗಾನ ರಾಣಿಯರ ರೂಪವನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳಿದ್ದಾನೆ. ಕಾಳರಾತ್ರಿಯಂತಿರುವ ಕನ್ಯೆಯರು ಹಗಲಿನಂತೆ ಕಾಂತಿಯುತವಾಗಿರುವ ಮಹಾರಾಜನನ್ನು ನೋಡಲು ಬಂದರು ಎಂದು ವರ್ಣಿಸಲಾಗಿದೆ. ಸ್ವಾರಸ್ಯ: ಗಾನ ರಾಣಿಯರನ್ನು ಕಾರಿರುಳಿಗೂ ಹರಿಶ್ಚಂದ್ರನನ್ನು ಹಗಲಿಗೂ ಹೋಲಿಸಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ.
ನೋಡಿ, ಹರಿಶ್ಚಂದ್ರನನ್ನು ಹಗಲಿಗೆ ಹೋಲಿಸಿದ್ದಾರೆ, ಆ ಗಾನ ರಾಣಿಯರನ್ನು ಕಾರಿರುಳು ಅಂದ್ರೆ ಕಪ್ಪಾದ ಕತ್ತಲೆಗೆ ಹೋಲಿಸಿದ್ದಾರೆ. ಬಡತನ ಹೊತ್ತಾನೆ ದೊರಕಿ ಫಲವೇನು? ಈ ಮೇಲಿನ ವಾಕ್ಯವನ್ನು ರಾಘವಾಂಕನು ರಚಿಸಿರುವ ಹರಿಶ್ಚಂದ್ರ ಕಾವ್ಯದಿಂದ ಆರಿಸಿಕೊಳ್ಳಲಾದ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಹರಿಶ್ಚಂದ್ರನು ತನ್ನ ಬಳಿಗೆ ಬಂದು ಅಮೋಘವಾಗಿ ಹಾಡಿ ನರ್ತಿಸಿ ಮನಸ್ಸಿಗೆ ಸಂತಸ ನೀಡಿದ ಗಾನರಾಣಿಯರಿಗೆ ಆಭರಣಗಳನ್ನು ಬಹುಮಾನವಾಗಿ ನೀಡಿದಾಗ ಅವರು ಅದನ್ನು ತಿರಸ್ಕರಿಸಿ ಹರಿಶ್ಚಂದ್ರನಿಗೆ ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ ಏನಿಲ್ಲಿದು? ಬಡತನದಿಂದ ಕೂಡಿರುವವನಿಗೆ ಆನೆಯನ್ನು ಕೊಡುವುದರಿಂದ ಅವನಿಗೆ ಪ್ರಯೋಜನವಿಲ್ಲ ಎಂದು ಹೇಳಿರುವುದು ಇಲ್ಲಿನ ಸ್ವಾರಸ್ಯಕರವಾಗಿರುತ್ತದೆ. ಇಲ್ಲಿ ಸ್ವಾರಸ್ಯಕರವಾಗಿರುತ್ತದೆ ಅಂತ ಬರ್ತಾರೆ, ಅಥವಾ ಇಲ್ಲಿನ ಸ್ವಾರಸ್ಯವಾಗಿದೆ ಅಂತ ಬರಿಬಹುದು. ಇಲ್ಲಿ ನೋಡಿ, ಅಂದ್ರೆ ಮೊದಲೇ ಬಡವ, ಅವನಿಗೆ ಆನೆಯನ್ನು ಕೊಟ್ಟರೆ ಅವನು ಏನ್ ಮಾಡ್ಬೇಕು? ಆನೆಗೆ ತಿನ್ಲಿಕ್ಕೆ ಹೊಟ್ಟೆಗೆ ಬಹಳ ಬೇಕು. ಆತನ ಆತ ಬಡತನದಲ್ಲಿರುವಾಗ ಅವನು ಆನೆಯನ್ನು ತೆಗೆದುಕೊಂಡು ಏನ್ ಮಾಡ್ಬೇಕು? ಅವನಿಗೆ ಆನೆಗೆ ಹೊಟ್ಟೆಗೆ ಹಾಕ್ಲಿಕ್ಕೆ ಕೂಡ ಸಾಧ್ಯವಾಗೋದಿಲ್ಲ. ಆದ ಕಾರಣದಿಂದ ಬಡತನದಲ್ಲಿ ಇರುವವನಿಗೆ ಆನೆ ಕೊಟ್ಟಂಗಾಯ್ತು ನೀನು ಈ ಆಭರಣವನ್ನು ಅಂತ ಗಾನರಾಣಿಯರು ಹೇಳ್ತಾರೆ. ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಭೂಭುಜ ಎಂದರು. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ರಾಘವಾಂಕನು ರಚಿಸಿರುವ ಹರಿಶ್ಚಂದ್ರ ಕಾವ್ಯ ಭಾಗದಿಂದ ತೆಗೆದುಕೊಳ್ಳಲಾದ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಹರಿಶ್ಚಂದ್ರನು ತನ್ನ ಬಳಿಗೆ ಬಂದು ಅಮೋಘವಾಗಿ ಹಾಡಿ ನರ್ತಿಸಿ ಮನಸ್ಸಿಗೆ ಸಂತೋಷ ನಾಡಿ ನೀಡಿದ ಗಾನರಾಣಿಯರಿಗೆ ಆಭರಣಗಳನ್ನು ಬಹುಮಾನವಾಗಿ ಕೊಟ್ಟಾಗ ಅವರು ಇದನ್ನು ತಿರಸ್ಕರಿಸಿ ಈ ಮಾತನ್ನು ಹೇಳುತ್ತಾರೆ. ತಮಗೆ ಈ ಬಹುಮಾನ ನೀಡಿದ್ದು ಸೂಕ್ತವಲ್ಲ, ಅದಕ್ಕೆ ಬದಲಾಗಿ ಸತ್ತಿಗೆಯನ್ನು ನೀಡು ಎಂದು ಹೇಳುತ್ತಾರೆ. ಅನುನಯದೊಳೆಲ್ಲವಂ ಕೊಡಬಹುದು ಬಿಡಬಹುದು. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ರಾಘವಾಂಕನು ರಚಿಸಿರುವ ಹರಿಶ್ಚಂದ್ರ ಕಾವ್ಯ ಭಾಗದಿಂದ ಆರಿಸಿಕೊಳ್ಳಲಾದ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಹರಿಶ್ಚಂದ್ರನು ಬಹುಮಾನವಾಗಿ ನೀಡಿದ ಆಭರಣಗಳನ್ನು ತಿರಸ್ಕರಿಸಿ ಬದಲಾಗಿ ನಿನ್ನ ಮುತ್ತಿನ ಸತ್ತಿಗೆಯನ್ನು ನೀಡು ಎಂದು ಕೇಳಿದಾಗ ಹರಿಶ್ಚಂದ್ರನು ಈ ಮಾತನ್ನು ಹೇಳುತ್ತಾನೆ. ಪ್ರೀತಿಯಿಂದ ಎಲ್ಲವನ್ನೂ ಕೊಡಬಹುದು ಅಥವಾ ಬಿಡಬಹುದು, ಹಾಗೆಂದು ತನ್ನನ್ನು ನೆಚ್ಚಿ ನಂಬಿದ ಸಕಲ ಪರಿವಾರವನ್ನು ದೇವರನ್ನು ನೀಡಲು ಸಾಧ್ಯವೇ ಎಂದು ಹರಿಶ್ಚಂದ್ರ ಅವರಿಗೆ ಮನವರಿಕೆ ಮಾಡುತ್ತಾನೆ. ಸ್ವಾರಸ್ಯ: ಕುಟುಂಬ, ಬಂಧು ಬಾಂಧವರು, ದೇವರು ಮುಂತಾದ ಮುಂತಾದವರನ್ನು ಯಾರಿಗೂ ಬಿಟ್ಟುಕೊಡದೆ ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯ ಎಂಬುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಅಂದ್ರೆ ಯಾರೇ ಆದರೂ ಅವರೆಲ್ಲವನ್ನೂ ಕಾಪಾಡತಕ್ಕದ್ದು ಅಂತ ಇಲ್ಲಿಯ ಒಂದು ಸ್ವಾರಸ್ಯ. ಇಲ್ಲಿಗೆ ಈ ಪದ್ಯದ ಪ್ರಶ್ನೋತ್ತರಗಳು ಮುಗಿದವು. ನಾವು ಮಾಡುವ ವಿಡಿಯೋಗಳನ್ನು ನಿರಂತರವಾಗಿ ನೋಡಿ, ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಧನ್ಯವಾದಗಳು.